ಎದಕ್ಕಮ್ಮ? ಓರ್ ಯಾಕಂದ್ರೆ ಬಿಡಲ್ಲ ಏನಾದ್ರು ತಪ್ಪಾಗ್ತದೆ.
ಸೈಡಿಗೆ ಬರೋ, ಹ್ಞೂ ಬಾ. ಅಣ್ಣ ನಮಸ್ತೆ.
ನಮಸ್ಕಾರ ಅಣ್ಣ.
ಅಣ್ಣ ತಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ಕಿಚ್ಚಿನಕೆರೆ ಸತೀಶ್ ಅಂತ, ಕನಕಪುರ ತಾಲೂಕು, ಆರವಳ್ಳಿ ಹೋಬಳಿ,
ಹಾಂ ಹಾಂ ಆರ ರಾಮನಗರ ಜಿಲ್ಲೆ.
ರಾಮನಗರ ಜಿಲ್ಲೆ. ಹ್ಞೂ,
ಓಕೆ ಅಣ್ಣ, ಕರಿಯ ನಿಮ್ಮ ಹತ್ರನೇ ಇರೋದು?
ನಮ್ಮ ಹತ್ರನೇ.
ಎಷ್ಟು ವರ್ಷದಿಂದ ಅಣ್ಣ?
ಈಗ ಹನ್ನೊಂದು ತಿಂಗಳು ಅಣ್ಣ.
ಹನ್ನೊಂದು ತಿಂಗಳು, ವರ್ಷದ ಮೇಲೆ ಒಂದು ತಿಂಗಳು.
ಹನ್ನೊಂದು ತಿಂಗಳು.
ಓಕೆ, ಏನು ಕಣ ಕರಿಯ ಅಂತ ಇಕ್ಕಿದ್ದೀರಾ?
ಕರಿಯ ಅಂತ ಅವರೇ ಇಟ್ಟಿದ್ರು, ಏಳುಗಳಿ ಕರಿಯ ಅಂದ್ಬಿಟ್ಟು.
ಹಾಂ
ನಾವು ಅದನ್ನೇ ಏಳುಗಳಿ ಹೋರಿ ಅಂತಲೇ ನಾವು ಇಟ್ಕೊಂಡಿದ್ದೀವಿ, ಬೇರೆ ಹೆಸರು ಏನು ಚೇಂಜ್ ಮಾಡಲಿಲ್ಲ.
ಹಾಂ ಹಾಂ
ನಾವು ಏಳುಗಳಿ ಹೋರಿ ಅಂತಲೇ.
ಓಕೆ ಓಕೆ ಅಣ್ಣ, ಬೆಡ್ ಲೈನ್ ಯಾವ್ದು ಅಣ್ಣ ಇದು?
Hegganur ಬೆಡ್ಲೇನ ಅಣ್ಣ ಇದು.
Hegganur. ಅಣ್ಣ Hegganur ಬೆಡ್ ಲೈನು ಯಾವ ಥರ ಬರುತ್ತೆ? ಡ್ರಾಪು ಮತ್ತು ಕೊಳ್ಳು ಗೋಪುರ?
ಅಣ್ಣ ಕೊಳ್ಳು ಭಾರಿ ಚೆನ್ನಾಗಿ ಬಿಡ್ತವೆ.
ಹಾಂ ಹಾಂ
ಡ್ರಾಪು ನೋಡಿ ಎರಡೇ ನಾಮ ಕೊಳ್ಳು ಉದ್ದಪ್ಪನ ಚೆನ್ನಾಗಿ ಕೊಡ್ತಾವಣ್ಣ.
ಹಾಂ
Hegganur ಬ್ಲಡ್ಲೇನೆ ಇವಾಗ ಒಂಚೂರು ಪಾಸ್ ಆಗಿರೋದಣ್ಣ ಈಗ.
ಹಾಂ ಹಾಂ ಈಗ ಈಗ
ಈಗ Hegganur ಬ್ಲಡ್ ಹೋರಿಗಳು ಜಾಸ್ತಿ ಬೇಡಿಕೆ ಜಾಸ್ತಿ. ಮುಕ್ಕಾಲು ಭಾಗ ಹೋರಿಗಳಲ್ಲಿ Hegganur ಬ್ಲಡ್ಲೇನೆ ಆಯ್ತು ಅಣ್ಣ ಈಗ.
ಹಾಂ ಹಾಂ
ಹೋರಿಗಳು ಅವು ಯಾವಲ್ಲ, ಎಲ್ಲ Hegganur ಬ್ಲಡ್ಲೇನೆ ಜಾಸ್ತಿ ಇರೋದು.
ಜಾಸ್ತಿ ಇರೋದು. ಓಕೆ ಓಕೆ ಅಣ್ಣ, ಓರಿಗೆ ಇವಾಗ Hegganur ಬಿಡ್ರೈನು ಅಂದರೆ ಯಾವ ಥರ ಮೇಂಟೈನ್ ಮಾಡ್ತೀರಾ?
ಮೇಂಟೆನೆನ್ಸ್ ಏನಿಲ್ಲ ಅಣ್ಣ, ಮಾಮೂಲಿ ಮಾಮೂಲಿ ಹೂವು ಅಣ್ಣ. ನಾವೇನು ಮೇವು ಹಾಕ್ತೀವಿ ಅದೇ ಮೇವು.
ಹಾಂ ಹಾಂ
ತಿಂಡಿ ನಾವು ಕೊಟ್ಟಂಗೆ ಯಾವ್ಯಾವ ಥರ ಕೊಟ್ಟರು ಆಯ್ತದೆ. ನಾವು ಕೊಟ್ಟಂಗೆ ನಾವು ಎರಡೇ ಟೈಮ್ ಕೊಡೋದು. ಅಲ್ಲಿದ್ದಾಗ ಹಾಲು ಹಾಕ್ತೀವಿ, ಹಾಲು ಇಲ್ಲದೆ ಇದ್ದಾಗ ಎರಡು ಟೈಮ್ ತಿಂಡಿ ಕೊಡ್ತೀವಿ.
ಅಣ್ಣ, ತಿಂಡಿ ಯಾವ ಟೈಮಲ್ಲಿ ಕೊಡಬೇಕು ಅಣ್ಣ?
ಅಣ್ಣ ನಾವು ಒಬ್ಬೊಬ್ಬರು ಒಂದೊಂದು ಥರ ಕೊಡ್ತಾರೆ. ಬೆಳಗಿನ ಜಾವದಲ್ಲಿ ಕೊಟ್ಬಿಡ್ತಾರೆ ಕೆಲವರು. ನಾವು ಬೆಳಗ್ಗೆ ಕೊಡಲ್ಲ, ಹತ್ತು ಹನ್ನೊಂದು ಗಂಟೆ ಮೇಲೆ ದನ ಗಿನ ಎಲ್ಲ ಬಿಟ್ಟಾದ್ಮೇಲೆ ಒಳಗಡೆ ಕಟ್ಟಾಕ್ಬಿಟ್ಟು ಮೇವು ಮೇಯಿಸ್ಬಿಟ್ಟು ತಿಂಡಿ ಕೊಟ್ಬಿಟ್ಟು ಒಳಗಡೆ ಕಟ್ಟಾಕ್ಬಿಡ್ತೀವಿ. ಕೆಲವರು ಬೆಳಗ್ಗೆ ಬೆಳಗ್ಗೆ ಆರು ಗಂಟೆಗೆ ಕೊಟ್ಬಿಡ್ತಾರೆ. ನಾವು ಹಂಗಿಲ್ಲ ಅಣ್ಣ, ಟೈಮ್ ಮೀನ್ಸ್ ಕೆಲವರು ಒಂದೊಂದು ಥರ ಮಾಡ್ಕೊಂಡಿರ್ತಾರೆ. ನಾವು ಹನ್ನೊಂದು ಗಂಟೆ ಮೇಲೆ ಅಣ್ಣ.
ಹನ್ನೊಂದು ಗಂಟೆ ಮೇಲೆ. ಅಣ್ಣ, ಇವಾಗ ಹಸು ಎಷ್ಟು ವರ್ಷ ಏನಾದರೂ ಬಂದರೆ ಬಿಡ್ತೀರಾ?
ಎಷ್ಟೊತ್ತಲ್ಲ ಹತ್ತು ಗಂಟೆ ರಾತ್ರಿ ಹನ್ನೆರಡು ಗಂಟೆ ರಾತ್ರೆಲ್ಲ ಬಿಟ್ಟಿದ್ದೀನಿ ಅಣ್ಣ.
ಬರ್ತೀರಾ?
ಬಿಟ್ಟಿದ್ದೀನಿ ಹನ್ನೊಂದು ಗಂಟೆ ಹನ್ನೆರಡು ಗಂಟೆಲೆಲ್ಲ ಬಿಟ್ಟಿದ್ದೀವಿ. ಹತ್ತು ಗಂಟೆ ರಾತ್ರಿ ಬರ್ತವೆ ನೋಡಿ. ಬೆಳಗ್ಗೆ ದನ ಇರಲಿಲ್ಲ, ಇವಾಗ ಮಧ್ಯಾಹ್ನ ಮೇಲೆ ಬಂದಿದ್ದು ಎರಡು ಹಸುಗಳು. ಅಲ್ಲಿ ಪಿಚ್ಕುಂಡ್ರ ಪಾಳ್ಯದೊಂದು, ಮತ್ತು ಅಲ್ಲಿ ಕೆಂಗೇರಿಯಿಂದ ಒಂದು ಬಂದಿತ್ತು.
ಹೌದಾ?
ಈಗ ಎರಡು ಹಸುಗಳು ಬಿಟ್ಟಿದ್ದೀವಿ.
ಓಕೆ
ಇನ್ನು ಸಾಯಂಕಾಲ ಗಂಟೆ ಕೆಲವು ಬರುವ ನೈಟಲ್ಲಿ ಬರೋ ಬರ್ತವೆ. ಎಂಟು ಗಂಟೆ ಮೇಲೆ ಕೆಲ್ಸಕ್ಕೆ ಕೊಂಡಿರ್ತಾರೆ ಕೆಲವರು, ಒಂದೊಂದು ಹಸು ಮಡಿಕೊಂಡಿರ್ತಾರೆ. ಅವ್ರು ಡ್ಯೂಟಿ ಮುಗಿಸ್ಕೊಬಂದು ಬಿಡ್ಸ್ಕೊ ಹೋಗುವಂಥವ್ರು ಅವರೇ. ಏನು ಕೆಲಸ ಇಲ್ದೇ ನಡ್ಕೊಂಡು ನಡ್ಕೊಂಡು ಬಿಡ್ಸ್ಕೋಗೋರು. ಟೆಂಪೋದಲ್ಲಿ ಬರೋರು ಜಾಸ್ತಿ ಅಣ್ಣ.
ಅಣ್ಣ, ಈಗ ಬೀಜದೋರಿ ಕಟ್ಟೋದ್ರಿಂದ ಏನೇನೆಲ್ಲ ಉಪಯೋಗ, ಏನೇನೆಲ್ಲ ಅನುಕೂಲ?
ಅಣ್ಣ ಏನು ನಮಗೂ ಒಂದು ಹೆಸರು ಅಣ್ಣ. ಒಂದು ಜಾತ್ರೆ ಮಾಡ್ಕೋದ್ರೆ ಒಬ್ಬರು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ನಮ್ಮನ್ನ, ಚೆನ್ನಾಗಿ ಇದು ಮಾಡ್ತಾರೆ.
ಗುರ್ತಿಸ್ತಾರೆ. ಹಾಂ,
ಆಮೇಲೆ ನಮಗೂ ಅನುಕೂಲ ಆದ ಅಣ್ಣ. ಅಂದರೆ ಕರು ಬೀಳ್ ಕರುನ್ ಬೀಳ್ತಾವೆ, ಒಳ್ಳೆ ಹೋರಿ ತಂದ್ರೆ ಕರು ಬೀಳ್ತವೆ. ಅಕ್ಕಪಕ್ಕ ನಮಗೂ ಒಂದು ಬೆಲೆ ಅಣ್ಣ. ಹೋರಿ ಇದ್ದರೆ ನಮಗೂ ಆದಾಯನೂ ಆಯ್ತು ಅಣ್ಣ. ಹಾಗೂ ಸಿಕ್ಕಿದ್ರೆ ಆದಾಯನೂ ಆಯ್ತು ಅಣ್ಣ.
ಆದಾಯ ಐತೆ. ಓಕೆ ಅಣ್ಣ, ಇವಾಗ ಇವಾಗ ಹನ್ನೊಂದು ತಿಂಗಳಾಯಿತು ಅಂತೀರಾ, ಎಷ್ಟು ಹಸಿ ಬಿಟ್ಟಿದ್ದೀರಾ ಅಣ್ಣ ನಿಮ್ಮ ಪ್ರಕಾರ?
ನಾನೊಂದು ಏಳ್ನೂರು ವರ್ಷ ಮೇಲೆ ದಾಟಿಸಿದ್ದೀನಿ ಅಣ್ಣ.
ಏಳ್ನೂರು ಹೊಸ ನಿಮ್ಮ ಮನೆಗೆ ಬಂದಾದ್ಮೇಲೆ.
ಏಳ್ನೂರು ವರ್ಷ ಮೇಲೆ ನನ್ನ ಮನೆಗೆ ಬಂದಾದ್ಮೇಲೆ ದನ ದಿನ ಐದು ಆರು ಏಳು ಇವಾಗ ಒಂದು ಮೂರು ದಿವಸದ ಎರಡು ಮೂರು ಬರ್ತಾವಣ್ಣ.
ಓಕೆ ಓಕೆ
ಐದು ಆರು ಹಿಂಗೆ ಬರ್ತಾವಣ್ಣ, ಬಂದೇ ಬರ್ತಾವೆ.
ಐದು ವಾರ ಬಂದೇ ಬರ್ತವೆ. ಅಣ್ಣ, ಏನು ಚಾರ್ಜ್ ಮಾಡಿದ್ದೀರಾ?
ಐನೂರು ರೂಪಾಯಿ ಅಣ್ಣ.
ಐನೂರು ರೂಪಾಯಿ.
ಹಾಂ,
ಓಕೆ ಓಕೆ ಅಣ್ಣ, ಇದನ್ನು ಏನು ಈ ವರ್ಷ ಏನಾದ್ರು ಮಾಗಡಿ ಮತ್ತು ಐಂಗುಡಿ ಏನು ಮೆರವಣಿಗೆ?
ಕೆಂಗಲ್ ಜಾತ್ರೆ ಮಾಡಿದ್ರೆ ಅಣ್ಣ ಕೆಂಗಲ್ ಒಂದು ಮಾಡ್ತೀವಿ. ಕೆಂಗಲ್ ಜಾತ್ರೆಲಿ ಒಂದು ಮೆರವಣಿಗೆ ಮಾಡ್ತೀವಿ. ಅಷ್ಟು ಬಿಟ್ರೆ ಇನ್ನೆಲ್ಲೂ ಜಾತ್ರೆಗೆ ಹೋಗಲ್ಲ ಅಣ್ಣ. ನಾವು ಹೋಗಿ ನೋಡ್ತೀವಿ ಅಷ್ಟೇ.
ಹಾಂ ಹಾಂ ಅಣ್ಣ, ನೀವು ಜಾಸ್ತಿ ಮನೇಲಿ ಹುಟ್ಟಿದ ಕರ ಆಯ್ಕೆ ಮಾಡ್ತೀರಾ ಬೀಜಕ್ಕೆ ಅಥವಾ ಹೊರಗಡೆಯಿಂದ ತರ್ತೀರಾ?
ಹೋರಿಗಳಿಂದ ಹಾಕಲ್ಲ ಅಣ್ಣ. ನಮಗೆ ಜಾಸ್ತಿ ಇವಾಗ ಹೋರಿ ಎಲ್ಲಿ ಹೆಸರಾಗಿರುತ್ತೆ, ಕರು ಚೆನ್ನಾಗಿ ಬಿದ್ದಿರ್ತದೋ ಅಲ್ಲಿ ಹೋರಿನ ಆಯ್ಕೆ ಮಾಡ್ತಿರೋದು ಅಲ್ಲೇ ಜಾಸ್ತಿ ಅಣ್ಣ. ಮನೇಲಿ ಹುಟ್ಟಿದ ಕರ ನಾವೇನು ಮನೇಲಿ ಹುಟ್ಟಿದ ಕರ ಯಾವ ಹೋರಿ ಮಡಿಕೊಳ್ಳಲ್ಲ. ಎಲ್ಲ ಎಲ್ಲಿ ಹೋರಿ ಚೆನ್ನಾಗಿ ಕರು ಬೀಳ್ತಾರೋ ಹೋರಿ ಇರ್ತದೋ ಅಲ್ಲಿ ಹೋಗಿ ಆಯ್ಕೆ ಮಾಡಿ ಹೋರಿ ನಾವು ಕೊಂಡ್ಕೊಂಡು ತಗೋಬರ್ತೀವಿ ಅಣ್ಣ.
ಕುಂತ್ಕೊಂಡು. ಅಣ್ಣ, ಮಿನಿಮಮ್ ಬೀಜದವರಿಗೆ ಅಣ್ಣ ಹೈಯೆಸ್ಟು ರೇಟ್ ಅಂದರೆ ಯಾವುದು ಅಣ್ಣ?
ಅಣ್ಣ ಇವಾಗ ನಾವು ಹೋರಿಗಳು ಕೆಲವರು ನಾಲ್ಕು ಲಕ್ಷ ಐದು ಲಕ್ಷ ಹಾಕಿರ್ತಾರೆ. ನಾವು ಅಣ್ಣ ಎರಡೂವರೆಯಿಂದ ಎರಡೂವರೆ ಲಕ್ಷ ಹಾಕಿದ್ದೀನಿ ಅಷ್ಟೇ.
ಎರಡು ಲಕ್ಷ ಅಂದರೆ ಎರಡೂವರೆ.
ಎರಡೂವರೆ ಲಕ್ಷ ಹಾಕಿದ್ದೀನಿ ಎರಡೂವರೆಗೆ ಎರಡೂವರೆಗೆ ಎರಡೂವರೆ ಲಕ್ಷ ಹಾಕಿದ್ನಣ್ಣ. ನಮಗೇನು ಇವತ್ತು ಐದು ಲಕ್ಷ ರೂಪಾಯಿ ನೂರಿ ಅಷ್ಟು ಬೆಲೆ ಇದೆ ಅವಕ್ಕೆ.
ಹಾಂ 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 ಅಣ್ಣ, ಇದಕ್ಕೆ ಯಾವ್ದಾದ್ರು ಕರ ಬಿದ್ದಿದೆ ಅಣ್ಣ?
ಕರು ಇವಾಗ ಬೀಜದೋರಿಗಳಣ್ಣ ಕಮ್ಮಿ ಅಂದ್ರೆ ಒಂದು ನಲ್ವತ್ತು ಓರಿ ಮೇಲೆ ಅವಣ.
ಹಾಂ ಹಾಂ ಈ ಬಿಡ್ಲೇನು?
ಓರಿ ಹಸು ಕೊತ್ತಾರೆ. ಇದು ಇದ್ರ ಮಕ್ಕಳುಗಳು ಬ್ಲಡ್ ಇದ್ರ ಮಕ್ಕಳುಗಳೇ ನಲ್ವತ್ತು ಓರಿ ಮೇಲೆ ದನ ಕಟ್ತಾವಣ್ಣ.
ಹಾಂ ಹಾಂ ಹಾಂ
ಇದು ಈಗ ರೀಸೆಂಟಾಗಿ ಒಂದು ಬಿದ್ದೈತೆ ಸೂಲಿಕೆರೆಯಲ್ಲಿ, ಅಕ್ಕಪಕ್ಕ ಒಂದು ಮೂರು ನಾಲ್ಕು ಕರ ಬಿದ್ದಾವಣ್ಣ.
ನಾಲ್ಕು ಬ ಬಿದ್ದಾವೆ ಅಣ್ಣ.
ಹಾಂ
ಕಡ್ಸು ಚೆನ್ನಾಗಿ ಹುಟ್ಟವ ಅಥವಾ?
ಅಣ್ಣ ಓರಿನೂ ಚೆನ್ನಾಗಿ ಬೀಳ್ತವೆ, ಕಡ್ಸು ಹುಟ್ಟವು ಕಡ್ಸು ಚೆನ್ನಾಗಿ ಹುಡ್ತಾವಣ್ಣ.
ಹಾಂ ಹಾಂ
ಅದರಲ್ಲಿ ಕೆಲವು ಉದ್ದಪ್ಪನ ಹುಟ್ಟವು ಹುಡ್ತವೆ, ಒಂಚೂರು ಚಿಕ್ಕದಾಗಿ ಹುಟ್ಟವು ಹುಡ್ತವೆ, ಒಳ್ಳೆಯವು ಹುಡ್ತವೆ ಅನ್ನೋಕಲ್ಲ ಅಣ್ಣ.
ಒಟ್ನಲ್ಲಿ ಎಂಥ ಊರಿಗೂ ಒಂದು ಒಂದು ಹುಟ್ಟೆ ಹುಟ್ಟು
ಹಾಂ ಮೇಲೆ ಬೀಳಿ ಹುಟ್ಟೆ ಹುಡ್ತಾವಣ್ಣ. ಇದರಲ್ಲಿ ಇದರಲ್ಲಿ ಇದ್ರಲ್ಲಿ ಒಳ್ಳೆ ಊರಿನ ಹುಟ್ಬಿಡ್ತವೆ, ಬೀಜದಕ್ಕೆ ಆಯ್ತವೆ ಅನ್ನೋದೇನಿಲ್ಲ. ಒಳ್ಳೆ ಹುಡ್ತವೆ, ಕೆಟ್ಟವು ಹುಡ್ತಾವಣ್ಣ.
ಹಾಂ ಸ್ಟಾರು
ಸ್ಟಾರ್ ಅವ್ರ ಹಸಿನ ಮೇಲೆ ಹಸಿನ ಮೇಲೆ ಹೋಯ್ತದೆ. ಹಸುಗಳು ಕೆಲವು ಜಾತಿ ಕುಲ ಮೇಲೆ ಹಸುಗಳು ಮೇಲೂ ತುಂಬ್ಕೋತವೆ. ಓರಿಲೇ ಓರಿ ನಮ್ಮ ಓರಿ ಬಿಡ್ಸಿದ್ರೆ ಇದ್ರ ಓರಿಲಿ ಬಿದ್ದೋಗ್ಬಿಡ್ತವೆ ಅನ್ನೋದೇನಿಲ್ಲ. ಹಸ ಜಾತಿ ಕುಲ ಇದ್ರನ್ನ ಓರಿ ಕರನು ಬೀಳ್ತವೆ.
ಅಣ್ಣ, ಇದು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಏನು ಹೇಳ್ತೀರ
Nine six eight six double seven five six eight two.
ಅಣ್ಣ? ಇವಾಗ ನಮ್ಮ ಚಾನಲ್ ಮುಖಾಂತರ ಯಾರು ನಿಮ್ಮನ್ನು ಭೇಟಿ ಆಗಬೇಕು ಅಂದರೆ ಯಾವಾಗ ಬೇಕಾದ್ರೂ ಭೇಟಿ ಆಗ್ಬೋದಾ ಅಥವಾ ಏನು?
ಯಾವಾಗಾದ್ರೂ ಭೇಟಿ ಆಗ್ಬೋದಣ್ಣ.
ಭೇಟಿ ಆಗ್ಬೋದು.
ಹಾಂ
ಇವಾಗ ಹಸ ಕೊಡಿಸಿ ನಮ್ಮೂರಿಗೆ ಈ ಈ ಹಸ ಓರಿ ಬಿಡಿಸಿದ್ರೆ ಚ ಸರಿಯಾಗುತ್ತಾ ಅಥವಾ ಏನು ಗೊತ್ತಾಗುತ್ತಾ?
ಅಂದರೆ ಈ ಊರಿನ ಬಿಡಿಸ್ಬೇಕು ಅನ್ನೋದೇನಿಲ್ಲ ಅಣ್ಣ. ಯಾವುದೇ ಊರಿಗೆ ಬಿಡಿಸಿದ್ರು ಅಷ್ಟೇ, ಯಾವ ಊರಿಗೆ ಬಿಡಿಸೋದು ಹಸನು ಹಸನು ಒಂಚೂರು ಜಾತಿ ಕುಲದಲ್ಲಿದ್ದರೆ ಕರು ಚೆನ್ನಾಗಿ ಬೀಳ್ತಾವಣ್ಣ.
ಹ್ಞೂ ಕರು ಚೆನ್ನಾಗಿ ಬೀಳ್ತವೆ.
ನಮ್ಮದೇ ಊರಿಗೆ ಬಿಡಿಸ್ಬೇಕು ಇದೇ ಊರಿಗೆ ಬಿಡಿಸ್ಬೇಕು ಅನ್ನೋದೇನಿಲ್ಲ. ಇದು ಹೆಸರು ಮಾಡೋದಷ್ಟೇ, ಕರು ಬೀಳೋದ್ರೆ ಒಂದು ಸ್ವಲ್ಪ ಹೆಸರು ಮಾಡೋದಷ್ಟೇ. ನಾವು ಅದು ನೋಡೇ ತಂದಿರೋದು. ಆಯ್ಕೆ ಮಾಡಿ ರವಿಯಣ್ಣನ ಕೇಳ್ಕೊಂಡು ಏನಾದ್ರು ಇದು ಮಾಡಿ ನಮ್ಮ ಸ್ನೇಹಿತರುಗಳು ಕೊಡಿಸಿದ್ರು, ತಗೊಂಬಂದೆ ಅಣ್ಣ.
ಅಣ್ಣ, ಏನಕ್ಕೆ ಈ ಊರಿನೇ ಕರಿನ ಆಯ್ಕೆ ಮಾಡಿದ್ರೆ ಏನಕ್ಕೆ, ಅದ್ರ ವಿಶೇಷತೆ ಏನು?
ಅಣ್ಣ ಕರು ಚೆನ್ನಾಗಿ ಬೀಳ್ತಾವಣ್ಣ. ನಮ್ಮ ಕಾಡಿಂದ ನಮ್ಮ ಕಾಡಿಂದ ದನ ಅಲ್ಲಿಗೆ ಹೋಯ್ತಿದ್ದವು, ಏಳುಗಳಿಗೆ ಹೋಯ್ತಾಯಿದ್ದವು.
ಎಲ್ಲಿಗೆ? ಎಳ್ಗರಿಗೆ.
ಹಾಂ ಏಳುಗಳಿ ಊರಿಗೆ ಸರಿ ಅಲ್ಲಿ ಊರಿಗೆ ಒಯ್ದಿದ್ದೋ ನಾವು ಅಂತ ಅಂದು ಬಂದು ಏಳೋರು ಇಲ್ಲಿ ಒಂದು ದಿವಸ ತಗೋಬೇಕಲ್ಲ ಊರಿಗೆ ನಾನು ಅಂದ್ಬಿಟ್ಟು ಒಂದು ಮೂರು ವರ್ಷದಿಂದ ನಾನು ರವಿಯಣ್ಣನ ಕೇಳಿದೆ ಅಣ್ಣ.
ಹಾಂ ಹಾಂ ಹಾಂ
ಮೂರು ವರ್ಷದಿಂದ ಕೊಟ್ಟಿಲ್ಲ. ಅಂದರೆ ಆಗ್ಲೇ ಸಂತೋಷ ಅಣ್ಣ ಊರಿಗೆ ಸತ್ತೈತಲ್ಲ ಅವಾಗಿಂದನೂ ಕೇಳಿದೆ. ಅವ್ರು ಊರಿಗೆ ಕೊಟ್ಟು ಕೊಟ್ಟಿಲ್ಲ, ಅವ್ರಿಗೂ ದನ ಬರ್ತಾಯಿದ್ದೋ ಕೊಟ್ಟಿರಲಿಲ್ಲ ಅಣ್ಣ. ಆಮೇಲೆ ನಮ್ಮ ಕನಕಪುರ ದೀಕ್ಷಿತು, ದೊಡ್ಡಲಹಳ್ಳಿ ಪುಟ್ಟಣ್ಣ ಇವರೆಲ್ಲ ಸೇರಿಸಿ ಕೊಡ್ಸಿದ್ರಣ್ಣ. ಕೊಡಿಸಿ ನಾನು ಹಾಕೊಂಬಂದೆ. ಒಂದು ವರ್ಷ ಆಯ್ತಣ್ಣ.
ಕೊಡಿಸಿ ನೀವು ಹಾಕೊಂಬನ್ನಿ. ಅಣ್ಣ, ನಿಮಗೆ ಎಷ್ಟನೇ ಕೈಗೆ ಬಂದಿದೆ ಇದು ಹೋರಿ? ಎಷ್ಟು ಕೈ ಬದಲಾಗೈತೆ?
ಅಣ್ಣ ಅಲ್ಲಿ ಅಲ್ಲಿ ಫಸ್ಟು ನಮಗೆ ಸರಿಯಾಗಿ ಮಾಹಿತಿ ಗೊತ್ತಿಲ್ಲ. ಇದು ಯಗ್ನೂರಲ್ಲಿ ಹುಟ್ಟುದಣ್ಣ, ಹುಟ್ಟುದು ಯಗ್ನೂರಲ್ಲಿ.
ಹಾಂ ಹಾಂ
ಅಲ್ಲಿಂದ ಇವರು ಆರುಬಲ ಚಿನ್ಮರಿ ಏನಾರು ತಂದಿದ್ರಂತೆ. ಅಲ್ಲಿಂದ ತಮಿಳ್ನಾಡು ಶ್ರೀಕಾಂತ್ ಇವರು ಬಸಪ್ಪರ ತಗೊಂಡೋಗಿದ್ರಂತೆ. ಬಸಪ್ಪರ ರುದ್ರಪುರ ತಗೊಂಡಿದ್ರಂತೆ, ಅದು ಸರಿಯಾಗಿ ಗೊತ್ತಿಲ್ಲ. ಆಮೇಲೆ ದೊಡ್ಡಲಹಳ್ಳಿ ರವಿಯಣ್ಣ ತಂದಿದ್ರಣ್ಣ ತಿರ್ಗಿ ವಾಪಸ್ಸು ತಮಿಳ್ನಾಡಿಂದ ವಾಪಸ್ ತಂದರು ದೊಡ್ಡಲಹಳ್ಳಿ ರವಿಯಣ್ಣ ಇದನ್ನ ತಂದಿದ್ದಿರ್ಗ ಏಳುಗಳಿ ರವಿಯಣ್ಣ ಕೊಟ್ಟಿದ್ರು. ರವಿಯಣ್ಣ ತಗೊಂಡ ನಾವು ಇಟ್ಕೊಂಡು ರವಿಯಣ್ಣ ಮನೇಲಿ ಏಳು ವರ್ಷ ಆಯಿತು, ಅಲ್ಲಿಂದ ನಾನು ಇಟ್ಕೊಂಡಿದ್ದೀನಿ.
ಓಕೆ ಓಕೆ ಅಣ್ಣ, ಎಷ್ಟು ಖರ್ಚು ಬರುತ್ತೆ ಅಣ್ಣ ಒಂದು ದಿನಕ್ಕೆ ಬಿದ್ದೋರಿ?
ಹಣ ಖರ್ಚು ಬರ್ತವೆ ದಿನ ಒಂದು ಎರಡೂರಿಂದ ಒಂದು ಐನೂರು ಆರುನೂರು ರೂಪಾಯಿ ಬಂದೇ ಬರ್ತದೆ ಅಣ್ಣ.
ಬೈಕ್
ಅದು ಇದಾಗಿ ಮಾಡಿದ್ರೆ ಕೆಲವರು ಏನೋ ಇನ್ನೂ ಹೆಚ್ಚೆಚ್ಚುವಾಗಿ ಮಾಡ್ತೀವಿ ಹಿಂಗೆ ಇನ್ನೂ ಜಾಸ್ತಿ ಹೋಗ್ತವೆ. ನಾವು ಒಂದು ನಾರ್ಮಲಾಗಿ ಮಾಡ್ತೀವಣ್ಣ.
ನಾರ್ಮಲಾಗಿ.
ಹಾಂ.
ಓಕೆ.